ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬ ಮನುಷ್ಯನಿಗೆ ಒಂದು ಹಬ್ಬ ಆಚರಣೆ ಅಂತ ಪ್ರತಿಯೊಬ್ಬರು ನಾವು ಆಚರಣೆ ಮಾಡ್ತಾ ಇರ್ತೀವಿ, ಪೂಜಾ ಪುನಸ್ಕಾರನ ಮಾಡ್ತಾ ಇರ್ತೀವಿ. ಈ ಗಣೇಶ ಹಬ್ಬದ ಬಗ್ಗೆ ನಾನು ಮಾತಾಡ್ತಾ ಇರ್ತೀನಿ. ಗೌರಿ ಗಣೇಶ ಹಬ್ಬ, ಗೌರಿ ಗಣೇಶ ಅನ್ನೋದು ಪ್ರತಿಯೊಬ್ಬ ಒಂದು ನಾಡಹಬ್ಬ ಅಂತ ಆಗಿದೆ. ಪ್ರತಿಯೊಂದು ಕಡೆ ಹಳ್ಳಿಯಿಂದ ಜಿಲ್ಲೆ, ಜಿಲ್ಲೆಯಿಂದ ಡಿಲ್ಲಿ, ಡಿಲ್ಲಿಯಿಂದ ಸಿಟಿ, ಎಲ್ಲ ಕಡೆ ಹಬ್ಬಿಬಿಟ್ಟಿದೆ ಹಬ್ಬವನ್ನು. ಹಬ್ಬವನ್ನು ಆಚರಣೆ ಮಾಡಬೇಕಾದ್ರೆ ಭಾಳ ತಾಳ್ಮೆ, ಸಂತೋಷ, ನೆಮ್ಮದಿ, ಒಂದು ತೃಪ್ತಿಯಿಂದ ಗಣೇಶ ಹಬ್ಬವನ್ನು ಆಚರಣೆ ಮಾಡಬೇಕು. ಎಷ್ಟೋ ಜನ ಹೇಳ್ತಿರ್ತಾರೆ ಹಬ್ಬವನ್ನು, ಅಯ್ಯೋ ಬಿಡಿ ಗಣೇಶ ಕುಂದ್ರಸೋನು, ಗೌರಿ ಕುಣಿಸೋನು, ಮತ್ತು ನೋಡಬೇಕಂದ್ರೆ ಧೂಮ್ಧಾಮಾಗಿ ಯಕ್ಷಗಾನ ತರಿಸೋನು, ಆಟ ಆಡಂಬರ ತರಿಸೋನು, ಕುಣಿಯೋನು, 3 ದಿವಸ ಆದಮೇಲೆ ದೇವರಿಗೆ ಅರ್ಪಣೆ ಮಾಡಿ ನೀರಲ್ಲಿ ಹಾಕಿ ಬರೋಣ ಅಂತ ಹೇಳ್ತಾರೆ. ಅದು ಮುಖ್ಯವಾಗಿದ್ದಲ್ಲ. ಭಗವಂತ ಯಾವುದೂ ಸಂದರ್ಭದಲ್ಲಿ ಯಾವುದೂ ಸಮಯದಲ್ಲಿ ಗಣೇಶ ಬಂದಾಗ ಅವರಿಗೆ ಮನಸ್ಸು ಪೂರ್ತಿವಾಗಿ ನಾವು ನಮಸ್ಕಾರವನ್ನು ಮಾಡಬೇಕು, ಆರಾಧನೆಯನ್ನು ಮಾಡಬೇಕು, ದೈವ ರೂಪವನ್ನು ಮಾಡಬೇಕು, ದೈವ ನಿರ್ಣಯವನ್ನು ಮಾಡಬೇಕು. ಯಾಕಂದ್ರೆ ದೈವಕ್ಕಿಂತ ದೊಡ್ಡವನು ಯಾರಿಲ್ಲ ಅಂತ ಹೇಳ್ತಾರೆ ನೋಡಿ. ಎಷ್ಟೋ ಇವತ್ತು ಫಿಲಿಮ್ ಫೀಲ್ಡ್ಗಳಾಗಿರ್ಬೋದು, ಒಂದು ಸೀರಿಯಲ್ ಆಗಿರ್ಬೋದು, ಒಂದು ಸಿನಿಮಾದಲ್ಲಿ ಆಗಬೇಕಂದ್ರೆ ಒಂದು ಸೀರಿಯಲ್ ಆದ್ರೆ ಸತೆ ಒಂದು ದೈವ ರೂಪದಿಂದ ಎಳ್ಕೊಂಡು ಹೋಗುವಂಥ ಒಂದು ಮಾರ್ಗದರ್ಶನ ಇರುತ್ತೆ. ದೇವರನ್ನೋರು ಭಾರಿ ದೊಡ್ಡವರು. ಗಣೇಶನಿಗೆ ತಾವು ಪೂಜೆ ಮಾಡಬೇಕು, ಪುನಸ್ಕಾರ ಮಾಡಬೇಕಂದ್ರೆ ನಿಮ್ಮ ಮನೆಯಲ್ಲಿ ಎಲ್ಲ ಸಂತೋಷವಾಗಿರಬೇಕಾದ್ರೆ ಫಸ್ಟು ನೀವು ಮಕ್ಕಳಾಗಿರ್ಬೋದು, ತಾಯಿಂದರಾಗಿರ್ಬೋದು, ತಂದೆಂದರಾಗ್ಬೋದು, ಗಣೇಶ ತಗೊಂಡು ಬರಬೇಕಂತ ಫಸ್ಟ್ನೇ ದಿನ ಹೋಗ್ಬೇಕಂದ್ರೆ ನೀವು ಎಲ್ಲರೂ ಸ್ವಚ್ಛತವಾಗಿ ಸ್ನಾನವನ್ನು ಮಾಡಿರಬೇಕು. ಸ್ವಚ್ಛತವಾಗಿ ನಿಮ್ಮ ಮನಸ್ಸಿನ ಗುಣಭಾವನೆಗಳು ಒಂದು ಕಡೆ ಇರಬೇಕು. ತಂದೆ ಕೆಲಸಕ್ಕೆ ಹೋಗಿಂದ ಇರ್ತಾನೆ, ತಾಯಿ ಇನ್ನೊಂದು ಕೆಲಸ ಹೇಳಿರ್ತಾಳೆ, ಮಗ ಇನ್ನೊಂದು ಕಡೆ ಗಾಡಿ ತೊಗೊಂಡೋಗಿರ್ತಾನೆ. ಈ ಥರ ಟೆನ್ಷನ್ ತಗೊಂಡು ಯಾವುದೇ ಕಾರಣಕ್ಕೆ ಭಗವಂತನಿಗೆ ಅರ್ಪಣೆಗೆ ಮತ್ತು ಅವಸರವೇ ಅಪಘಾತ ಅನ್ನೋದು ಒಂದು ಗಾದೆ ಇದೆ. ಅವಸರಪಟ್ಟು ಯಾವುದು ಮಾಡೋಕ್ಕೆ ಹೋಗಬೇಡಿ. ನಾವು ಹೇಳೋದಿಷ್ಟೇ, ನಿಮ್ಮ ಜೀವನದಲ್ಲಿ ನೀವು ಒಂದು ಒಳ್ಳೆತನ ಕಾಣಬೇಕು. ಒಳ್ಳೆತನ ಇರಬೇಕಾದ್ರೆ ನೀವೇನು ಮಾಡಬೇಕು? ಫಸ್ಟ್ ಸ್ಟಾರ್ಟಿಂಗ್ ನಿಮ್ಮ ಮನಸ್ಸು ಶುದ್ಧಿರಬೇಕು. ನೀವು ಸ್ನಾನದ ರೂಪದಲ್ಲೇ ಬಯಸಬೇಕು. ನೀವು ಗಣೇಶನಿಗೆ, ಗೌರಿಗೆ, ಆ ತಾಯಿ ಗೌರಮ್ಮ ಮತ್ತು ಗಣೇಶನಿಗೆ ತೆಗೆದುಕೊಂಡು ಬಂದು ಒಳ್ಳೆಯ ಜಾಗ ನೋಡಿ. ನೀವು ಒಂದು ಜಾಗ ಎಲ್ಲಿ ಬೇಕಲ್ಲಿ ಗೋಲ್ಡನಲ್ಲಿ ಇಡೋದು, ಎಲ್ಲಿ ಬೇಕಲ್ಲಿ ನೀವು ಮೂಲೆಯಲ್ಲಿ ಇಡೋದು, ಮತ್ತು ಎಲ್ಲಿ ಬೇಕಲ್ಲಿ ರೋಡಲ್ಲಿ ಇಡೋದು ಮಾಡ್ತೀರಿ. ಸಾಧ್ಯವಾದಷ್ಟು ಹಸುವದ ಗಂಜಲನ್ನು ತೊಗೊಂಬನ್ನಿ, ಗೋಮಾತೆ. ಯಾಕಂದ್ರೆ 365 ಕೋಟಿ ದೇವಾನ ದೇವತೆಗಳು ಆಕಳ ಹಸುವಿನ ಗರ್ಭದಲ್ಲಿ ಜನಿಸಿದೆ ಅನ್ನೋದು ನಮ್ಮ ಪೂರ್ವಿಕರು ಮಾಡ್ಕೊಂಡು ಬಂದಿದ್ದಾರೆ, ಋಷಿ ಮಹರ್ಷಿಗಳಿಂದ ಮಾಡ್ಕೊಂಡು ಬಂದಿದ್ದಾರೆ. ಹಸುವದ ಗಂಜಲ ತೊಗೊಂಬಂದು ಅಲ್ಲಿ ಕೆಳಗಡೆ ನೆಲದಲ್ಲಿ ಹಾಕಿ ಅಲ್ಲಿ ಒಂದು ಸ್ವಚ್ಛತವಾಗಿ ಜಾಗ ಮಾಡಿ ಅಲ್ಲಿ ಗಣೇಶ ಗೌರಿವನ್ನು ಇಡಿ. ಆಮೇಲೆ ನಿಮ್ಮ ಮಾರ್ಗದರ್ಶನ ಕಡುಬು, ಕರ್ಚಿಕಾಯಿ, ಹಣ್ಣು, ಹೂವು, ಅಲಂಕಾರ, ಪ್ರತಿಯೊಂದು ಅರ್ಪಣೆಯನ್ನು ನಿಮ್ಮ ದೇವರಿಗೆ ನೀವು ಮಾಡಿ. ಯಾರು ಬೇಡ ಅನ್ನೋಕ್ಕಾಗೋದಿಲ್ಲ. ನಾವು ಯಾವುದಾದ್ರೂ ಒಂದು ಸೂಕ್ಷ್ಮ ಮಾಡಬೇಕಂದ್ರೆ ಒಂದು ಕರೆಂಟು, ಒಂದು ನೋಡಬೇಕಂದ್ರೆ ನೀರು, ಮತ್ತು ನೋಡಬೇಕಂದ್ರೆ ಒಂದು ಜಾಗ, ಈ ಮೂರು ಶುದ್ಧವಾಗಿರಬೇಕು. ಎಷ್ಟೋ ಜನಗಳು ಇದರಿಂದ ಅವಸರಪಟ್ಟು ಕರೆಂಟದಲ್ಲಿ ಎಷ್ಟೋ ಜನ ತೀರ್ಕೊಂಡಿದ್ದಾರೆ, ನೀರಲ್ಲಿ ಬಿಡೋಕ್ಕೋಗಿ ನೀರಲ್ಲಿ ಎಷ್ಟೋ ಜನ ತೀರ್ಕೊಂಡಿದ್ದಾರೆ. ನಮ್ಮ ಮನಸ್ಸು ದೇವ್ರಿಗೆ ಕುಂದ್ರಿಸ್ಬೇಕಂದ್ರೆ ಮದ್ಯಪಾನ ಮಾಡಬಾರ್ದು, ಸಿಗರೇಟ್ ಸೇದಬಾರ್ದು. ಈ ಥರದಲ್ಲಿ ಒಂದು ಒಳ್ಳೆ ಒಳ್ಳೆ ಮನಸ್ಸಿಗೆ ತೃಪ್ತಿಯಾಗಿ ಮಾಡಿ ದೇವರಿಗೆ ಮುಟ್ಟಬೇಕಾದ್ರೆ ನಮ್ಮ ಭಯ ನಮಗಿರಬೇಕು. ನಮ್ಮ ತಾಯಿ ತಂದೆಗೆ ನಾವು ಎಷ್ಟು ಭಯ ಪಡ್ತೀವಿ ಹೇಳಿ? ಅಷ್ಟು ಭಯ ಪಡ್ತಾ ಇರ್ತೀವಿ. ಅದರಿಂದ ಭಗವಂತನ ಸತೆ ನಾವು ಅಷ್ಟು ಭಯ ಪಡಿಬೇಕು. ಆ ಭಗವಂತನಿಗೆ ಭಯಪಟ್ಟು ನಾವು ವರ್ಷಕ್ಕೊಂದು ಟೈಮ್ ಅವರಿಗೆ ಆರಾಧನೆ ಮಾಡಿ ಪೂಜೆಯನ್ನು ಮಾಡಿ ಅವರಿಗೆ ನಾವು ಕಳಿಸಿಕೊಟ್ರೆ ಬರೋ ವರ್ಷ ಮಟ್ಟಿಗೆ ಒಂದು ಗಾಡಿ, ಒಂದು ಮನೆ, ಒಂದು ಆಸ್ತಿ, ಒಂದು ಒಳ್ಳೆಯ ಉದ್ಯೋಗ ಅವರ ಆಶೀರ್ವಾದದಿಂದ ನಮಗೆ ಖಂಡಿತವಾಗಿ ಪ್ರತಿಫಲ ಸಿಗುತ್ತೆ. ಪ್ರತಿಯೊಬ್ಬರು ಯಾವ ಸಮಯದಲ್ಲಿ ಹೇಳಿರ್ತಾರೆ ಆ ಸಮಯದಲ್ಲಿ ಆರಾಧನೆ ಮಾಡಿ, ಆ ಸಮಯದಲ್ಲಿ ಪೂಜೆಯನ್ನು ಮಾಡಿ, ಆ ಸಮಯದಲ್ಲಿ ನೀವು ಬಿಡೋಕ್ಕೊಂದು ಅವಕಾಶ ಮಾಡಿಕೊಳ್ಳಿ. ಯಾಕಂದ್ರೆ ಯಾವ ಟೈಮಿಗೆ ಬಿಟ್ಟೆ, ಯಾವ ಟೈಮಿಗೆ ಗಣೇಶ ಎತ್ತಿದೆ, ಯಾವ ಟೈಮಿಗೆ ಡ್ಯಾನ್ಸ್ ಆಡಿದೆ, ಆ ಥರ ಮಾಡೋಕೆ ಹೋಗಬೇಡಿ. ಒಂದು ಶಾಸ್ತ್ರ ಅಂತಿದೆ, ಅದಕ್ಕೊಂದು ಪದ್ಧತಿ ಅಂತಿದೆ, ಅದಕ್ಕೊಂದು ಪೂರ್ವಿಕ ಮಾಡಿದಂಥ ಒಂದು ಧರ್ಮ ಅಂತಿದೆ. ಆ ಥರದಲ್ಲಿ ನೀವು ಅರ್ಪಣೆ ಮಾಡಿ ಆ ದೇವರಿಗೆ ಆರಾಧನೆ ಮಾಡಿ ಕಳಿಸಿಕೊಡೋಕೆ ಒಂದು ಅವಕಾಶ ಮಾಡಿಕೊಳ್ಳಿ. ಇನ್ನು ಪ್ರತಿ ಪ್ರತಿ ವರ್ಷ ವರ್ಷ ಗಣೇಶ ಹಬ್ಬ ಗೌರಿ ಬರ್ತಾನೆ ಇರ್ತಾಳೆ. ಅವರ ಆಶೀರ್ವಾದ ನಿಮ್ಗೆಲ್ಲರಿಗಿರುತ್ತೆ, ನಮ್ಮ ಗುರುಗಳು ಸಹ ಇರುತ್ತೆ. ನಾವು ಹೇಳುವಂಥ ಒಂದು ನಿಮ್ಮ ಮನಸ್ಸಲ್ಲಿಟ್ಟುಕೊಂಡು ನಿಮ್ಮ ಹಿರಿಯರ ಮಾತು ಕೇಳಿ, ನಿಮ್ಮ ಗುರುಗಳ ಮಾತು ಕೇಳಿ, ನಿಮ್ಮ ತಾಯಿ ತಂದೆ, ನಿಮ್ಮ ಕುಟುಂಬ ಸ್ನೇಹಿತರ ಮಾತು ಕೇಳಿ, ಇದೆಲ್ಲ ಮಾಡ್ಕೊಂಡು ಬನ್ನಿ. ನಿಮ್ಗೆಲ್ಲರಿಗೆ ಒಳ್ಳೇದಾಗಬೇಕಂತ ನಮ್ಮ ಮಾರ್ಗದರ್ಶನ. ನಮಸ್ಕಾರ.